ನಮಸ್ಕಾರ ಎಲ್ರಿಗೂ, ಇದು ನನ್ನ ಹೊಸ ಚಾನಲ್. ನಾನು Rajeshwari. ಇವತ್ತು ನಾನು ನಿಮಗೆ ಉದ್ಕ ಮುದ್ದೆನ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ ಬನ್ನಿ. ಈಗ ನಾನು ಒಂದು ಪಾತ್ರೆಯಲ್ಲಿ ಸೊಪ್ಪನ್ನ ಸೋಸಿಟ್ಕೊಂಡು ಅದನ್ನು ತೊಳಿತಾ ಇದ್ದೀನಿ. ಅದನ್ನೆಲ್ಲ ಕ್ಲೀನಾಗಿ ತೊಳೆದು ಬೇರೆ ಪಾತ್ರೆಗೆ ಹಾಕ್ತಾಯಿದ್ದೀನಿ. ಸೊಪ್ಪು ಯಾವುದಾದ್ರೂ ನಡೆಯುತ್ತೆ, ಇಂಥದ್ದೇ ಅಂತೇನಿಲ್ಲ. ಪಾಲಕ್, ಮೆಂತೆ, ಸಬ್ಬಸ್ಗಿ ಯಾವುದಾದ್ರೂ ನಡೆಯುತ್ತೆ. ಈಗ ಒಂದು ಪಾತ್ರೆಯಲ್ಲಿ ಬೇಳೆ ಕುದಿಯೋಕೆ ಇಟ್ಟಿದ್ದೀನಿ. ಬೇಳೆ ಕುದ್ದಿಂದ ಅದಕ್ಕೆ ಸೊಪ್ಪು ಹಾಕಿದ್ದೀನಿ. ಸೊಪ್ಪು ಬೇಳೆ ಎರಡೂ ಕುದೀತಾ ಇದೆ. ಈಗ ಇದನ್ನು ಗ್ಯಾಸ್ ಆಫ್ ಮಾಡ್ಕೊಂಡು ಬಿಡೋಣ. ಈಗ ಇದನ್ನು ಕಟ್ಟು ಬಸ್ತಿದ್ದೀನಿ ನಾನು. ಸೊಪ್ಪಿಂದು ಬೇಳೆ ಸೊಪ್ಪು ಬೇರೆ ಮಾಡಿ ಕಟ್ಟನ್ನ ಬೇರೆ ಮಾಡಿದ್ದೀನಿ. ಕಟ್ಟನ್ನು ಬಸ್ತಿದ್ದೀನಿ. ಈಗ ಇದು ಬೇಳೆ ಸೊಪ್ಪಿದೆಯಲ್ಲ, ಇದನ್ನು ಒಗ್ಗರಣೆ ಹಾಕ್ಕೊಂಡು ಬಿಡೋಣ. ಇಲ್ಲಿ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾದಿಂದ ಸಾಸಿವೆ ಹಾಕ್ತಾಯಿದ್ದೀನಿ ಮತ್ತು ಕರಿಬೇವು ಹಾಕ್ತಾಯಿದ್ದೀನಿ. ಈಗ ಕಟ್ ಮಾಡಿರೋ ಈರುಳ್ಳಿ, ಮೆಣಸಿನ್ಕಾಯಿ, ಟೊಮೆಟೊನ ಹಾಕಿದ್ದೀನಿ. ಸ್ವಲ್ಪ ಮೆತ್ತಗಾಗಲಿ ಒಗ್ಗರಣೆ. ನಂತರ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಈಗ ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ. ಈಗ ಬೇಳೆ ಸೊಪ್ಪನ್ನ ಹಾಕ್ತಾಯಿದ್ದೀನಿ ಅದಕ್ಕೆ. ಈಗ ಇಲ್ಲಿ ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿನ ಹುರಿತಾ ಇದ್ದೀನಿ. ಹುರಿದು ಅದನ್ನು ತಿಕ್ತಾ ಇದ್ದೀನಿ ಲೋಟದಲ್ಲಿ. ಅದಕ್ಕೆ ಸ್ವಲ್ಪ ಗುರಾಳ್ ಪುಡಿನ ಹಾಕಿದ್ದೀನಿ. ಈಗ ಅದನ್ನು ಕಟ್ಟಿದೆಯಲ್ಲ, ಅದಕ್ಕೆ ಉದ್ಕಕ್ಕೆ ಹಾಕಿದ್ದೀನಿ. ಇಲ್ಲಿ ಮುದ್ದೆ ಮಾಡೋಕ್ಕಿಟ್ಟಿದ್ದೀನಿ. ಮುದ್ದೆನ ನಾನು ಇನ್ನೊಂದು ರೆಸಿಪಿಯಲ್ಲಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಈಗ ರೆಡಿ ಆಯಿತು ನಮ್ಮದು ಉದ್ಕ ಮುದ್ದೆ.